ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತ, ಪಂಚಭೂತಗಳಿರಲಿ ಪಂಚಾಗ್ನಿ ಸುಡುತ್ತಲಿರಲಿ, ಕೊಂಚ ಹಾನಿಗೂ ಬಿಡದೆ ಕೆಡುಕ ಕಳೆದೇ ಪಂಚ ಆಶ್ಚರ್ಯಗಳು ಸಂಚರಿಸಿ ಬರುವವು ಚಂಚಲದ ಅರಿಗುರುವ ಶ್ರೀ ಪಾದದಡಿಗೆ. ಒಬ್ಬ ಪರಿಪೂರ್ಣ ಗುರುವಿಗೆ ಅಸಾಧ್ಯ ಎಂಬ ಕಾರ್ಯವೇ ಇಲ್ಲ ಸ್ನೇಹಿತರೆ. ಪಂಚಭೂತ ಒಬ್ಬ ಗುರುವಿಗೆ ಅಸಾಧ್ಯ ಎಂಬ, ಒಬ್ಬ ಪರಿಪೂರ್ಣ ಗುರುವಿಗೆ ಅಸಾಧ್ಯ ಎಂಬ ಕಾರ್ಯವೇ ಇಲ್ಲ ಸ್ನೇಹಿತರೆ. ಪಂಚಭೂತಗಳು ಅವರ ಹಿಡಿತಕ್ಕೆ ಸಿಗಬಲ್ಲರು. ಅಘಟಿತ ಘಟನೆಯನ್ನು ತೀರಾ ಸಾಧಾರಣ ಎಂಬಂತೆ ನಡೆಸಿಬಿಡುತ್ತಾರೆ ಗುರು. ಅಗ್ನಿಯನ್ನು ಅದರ ವಿರುದ್ಧ ಗುಣವಾದ ತಂಪು ಆವರಿಸಿ ಬಿಡುವಂತೆ ಮಾಡಬಲ್ಲರು ಸಾಯಿ. ಅದು ಹೇಗೆ ಸಾಧ್ಯ? ಏಕೆಂದರೆ ಆತ ಪೂರ್ಣ ಯೋಗಿ. ಪೂರ್ಣ ಯೋಗಿಗೆ ಅಪೂರ್ಣತೆಯೇ ಇಲ್ಲ ಸ್ನೇಹಿತರೆ. ಸಾಧಾರಣ ಮನುಷ್ಯನೊಬ್ಬ ಊಹಿಸಲೂ ಸಾಧ್ಯವಿಲ್ಲದ, ಸಾಮಾನ್ಯನಿಗೆ ಅರ್ಥ ಮಾಡಿಕೊಳ್ಳಲಾಗದ, ಕಲ್ಪನೆಗೆ ಮೀರಿದ ಕ್ರಿಯೆಗಳನ್ನು ಗುರು ಒಬ್ಬರೇ ತೀರಾ ಸರಳವಾಗಿ ಮಾಡಬಲ್ಲರು. ಆ ಸರಳ ಕ್ರಿಯೆಗಳಲ್ಲೂ ಅದ್ಭುತವಾದ ಅರ್ಥ ಅಡಗಿರುತ್ತದೆ. ನಮ್ಮ ಬಾಬಾರವರು ಹಾಗೆಯೇ ಅದ್ಭುತಕಾರಿಯಾದ ಅನೂಹ್ಯ ಘಟನೆಗಳನ್ನು ಎಂದಾದರೊಮ್ಮೆ ಯಾರಿಗಾದರೊಮ್ಮೆ ಅನುಭವಕ್ಕೆ ಬರುವಂತೆ ಮಾಡುತ್ತಲೇ ಇರುತ್ತಾರೆ. ಅದನ್ನು ಏನೆಂದು ಅರ್ಥ ಮಾಡಿಕೊಳ್ಳುವಷ್ಟರಲ್ಲೇ ಎಲ್ಲ ಮಾಯೆ ಎಂಬಂತೆ ಅದೃಶ್ಯವಾಗಿರುತ್ತದೆ. ಯಾವುದು ದೃಶ್ಯ, ಯಾವುದು ಅದೃಶ್ಯ, ಸತ್ಯವ್ಯಾವುದು, ಮಿಥ್ಯವ್ಯಾವುದು, ಅದನ್ನು ದೃಢಪಡಿಸಿಕೊಳ್ಳಲು ಭಕ್ತನಿಗಿರಬೇಕಾದದ್ದು ಅನನ್ಯ ಶ್ರದ್ಧೆ, ತಾಳ್ಮೆ, ನಂಬಿಕೆ, ಗುರುವಿನಲ್ಲಿ ಏಕನಿಷ್ಠೆ ಮಾತ್ರ ಸ್ನೇಹಿತರೆ. ಇದೇ ತರಹ ಇವತ್ತೊಬ್ಬರು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ದಾರೆ ಸ್ನೇಹಿತರೆ. ಏನಂತ ಹೇಳಿ ಅಂದರೆ, ಅವರು ಹೋದ ವರ್ಷ ರಾಗಿ ಬಿತ್ತನೆಯನ್ನು ಮಾಡಬೇಕಾದ್ರೆ ಅವರು ರಾಗಿಯನ್ನು ಒಂದು ತಟ್ಟೆಯಲ್ಲಿಟ್ಟು ಅದರ ಮೇಲೆ ಬಾಬಾರವರ ಮೂರ್ತಿಯನ್ನಿಟ್ಟು ಪೂಜಿಸಿ ಮತ್ತು ಬಾಬಾರವರ ಪಾದಗಳನ್ನು ಬರೆದಿದ್ರಂತೆ. ಅದನ್ನು ಪೂಜಿಸಿ ಆದಮೇಲೆ ಅದನ್ನು ಬಾಬಾರವರಲ್ಲಿ ಅನನ್ಯವಾದ ವಿಶ್ವಾಸವಿಟ್ಟು ಭಕ್ತಿಯ ಭಾವದಿಂದ ಅದನ್ನು ಮಾರನೇ ದಿನ ತಗೊಂಡೋಗಿ ತಮ್ಮ ಹೊಲದಲ್ಲಿ ಬಿತ್ತನೆಯನ್ನು ಮಾಡಿದ್ರಂತೆ ಸ್ನೇಹಿತರೆ. ಆ ರಾಗಿ ಬೆಳೆಯಲ್ಲಿ ಅವರಿಗೆ 1 ಲಕ್ಷ ರೂಪಾಯಿ ದುಡ್ಡು ಬಂದಿದೆ ಅಂತೆ ಸ್ನೇಹಿತರೆ. ಅತ್ಯಂತ ಸಂತೋಷದಿಂದ ಈ ವಿಚಾರವನ್ನು ಹಂಚ್ಕೊಂಡಿದ್ದಾರೆ ಸ್ನೇಹಿತರೆ. ಹಾಗೆ 2 ಕ್ವಿಂಟಲಷ್ಟು ರಾಗಿಯನ್ನು ಕೂಡ ಅವರು ದಾಸೋಹಕ್ಕೆ ದಾನವಾಗಿ ಕೊಟ್ಟಿದ್ದಾರಂತೆ ಸ್ನೇಹಿತರೆ. ಈ ರೀತಿಯ ಪವಾಡಗಳನ್ನು ಸಹ, ಚಮತ್ಕಾರಗಳನ್ನು ಸಹ ಬಾಬಾರವರು ತನ್ನನ್ನು ನಂಬಿದ ಭಕ್ತರ ಜೀವನದಲ್ಲಿ ನಡೆಸ್ತಾನೆ ಇರ್ತಾರೆ ಸ್ನೇಹಿತರೆ. ಯಾವ ರೀತಿಯ ಭರವಸೆಯನ್ನು ನಾವಿಟ್ಟಿರ್ತೀವೋ, ಯಾವ ರೀತಿಯ ಭಾವವನ್ನು ಆ ಗುರುವಿನಲ್ಲಿ ನಾವು ಸಮರ್ಪಣೆಯನ್ನು ಮಾಡಿರ್ತೀವೋ, ಅದೇ ತರಹ ಫಲವನ್ನು ಅವರು ನಮಗೆ ನೀಡ್ತಾ ಹೋಗ್ತಾರೆ ಸ್ನೇಹಿತರೆ. ಕೆಲವರಿಗೆ ಬೆಳೆ ಹಾನಿಯಾಗಿದೆ, ಬರಗಾಲ ಬಂದಿದೆ, ಈ ರೀತಿ ಎಲ್ಲ ಒತ್ತಡದ ಸ್ಥಿತಿಯಲ್ಲೂ ಕೂಡ ಒಬ್ಬರು ಗುರುವಿನಲ್ಲಿ ಪರಿಪೂರ್ಣವಾದ ನಂಬಿಕೆ ಇಟ್ಟು ಅವರ ಈ ರೀತಿಯಾಗಿ ಬಾಬಾರವರ ಜೊತೆ ಒಂದು ಅವಿನಾಭಾವ ಸಂಬಂಧವನ್ನು ಬೆಳೆಸ್ಕೊಂಡು ಯಾವ ರೀತಿಯಲ್ಲಿ ಅವರು ಗುರುವಿನ ಜೊತೆ ತಮ್ಮ ಹೆಜ್ಜೆಗಳನ್ನು ಇಡ್ತಾರೋ ಅದೇ ರೀತಿಯ ಫಲಗಳನ್ನು ಹೊಂದೇ ಹೊಂದುತ್ತಾರೆ ಸ್ನೇಹಿತರೆ. ಅದಕ್ಕೆ ಜೀವಂತ ಸಾಕ್ಷಿ ಇವರೇ ಆಗಿದ್ದಾರೆ ಅಲ್ವಾ ಸ್ನೇಹಿತರೆ. ಅಂದರೆ ನಾವು ಹೊಲದಲ್ಲಿ ಬೆಳೆಯನ್ನು ಬಿತ್ತಿದಾಗ ಅನೇಕ ರೀತಿಯ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗತ್ತೆ ಸ್ನೇಹಿತರೆ. ಒಂದೊಂದ್ಸರಿ ಮಳೆ ಜಾಸ್ತಿ ಆಗುತ್ತೆ, ಒಂದೊಂದ್ಸರಿ ಬಿಸಿಲು ಜಾಸ್ತಿ ಆಗುತ್ತೆ.
ಈ ರೀತಿಯಾಗಿ ಒಂದೊಂದ್ಸರಿ ರೋಗ ಬಾಧೆಗಳು ಕೂಡ ಕಾಡ್ತವೆ ಸ್ನೇಹಿತರೆ. ಅಂಥದ್ರಲ್ಲಿ ಇವರ ವಿಶ್ವಾಸ ಎಷ್ಟಿತ್ತಂದರೆ, ರಾಗಿ ತುಂಬಿದ ತಟ್ಟೆಯ ಮೇಲೆ ಬಾಬಾರವರ ಮೂರ್ತಿಯನ್ನು ಇಟ್ಟು ಅವರ ಪಾದಗಳನ್ನು ಅದರ ಮೇಲೆ ಬರೆದು ಆ ರಾಗಿಯನ್ನು ಬಾಬಾರವರ ಆಶೀರ್ವಾದ, ಅವರೇ ನಮ್ಮ ಹೊಲಕ್ಕೆ ಬರ್ತಾ ಇದ್ದಾರೆ, ರಾಗಿಯನ್ನು ಬಿತ್ತನೆಯನ್ನು ಮಾಡ್ತಾ ಇದ್ದಾರೆ, ಅವರು ಈ ಬೆಳೆಯನ್ನು ಸಂರಕ್ಷಿಸ್ತಾರೆ, ಅವರೇ ನಮಗೆಲ್ಲ ಅಂತ ಹೇಳಿ ಏನು ಭರವಸೆ ಇಟ್ಟು ಸಮರ್ಪಣೆ ಹೊಂದಿ ಈ ರೀತಿಯ ಒಂದು ಸೇವೆಯನ್ನು ಮಾಡಿದ್ರಲ್ಲ, ಅದಕ್ಕೆ ತಕ್ಕ ಹಾಗೆ ಅವರಿಗೆ ಫಲ ಸಿಕ್ಕಿದೆ ಸ್ನೇಹಿತರೆ. ಅದೇ ಫೋಟೋವನ್ನೇ ನಾನಿಲ್ಲಿ ಶೇರ್ ಮಾಡಿದ್ದೀನಿ ಅಲ್ವಾ, ನಂಬಿಕೆ ಭರವಸೆ ಅಂದರೆ. ಹಾಗಾಗಿ ಸ್ನೇಹಿತರೆ, ನಾವು ಆ ಗುರುವಿನಲ್ಲಿ ಯಾವ ರೀತಿಯ ಭಾವವನ್ನು ಹೊಂದುತ್ತೀವೋ, ಯಾವ ರೀತಿಯ ಸಂಬಂಧವನ್ನು ಇಟ್ಕೊಂಡಿರ್ತೀವೋ ಅದೇ ರೀತಿ ನಮಗೆ ಜೀವನದುದ್ದಕ್ಕೂ ಅವರು ಜೊತೆಯಾಗಿ ನಿಲ್ತಾರೆ ಸ್ನೇಹಿತರೆ. ಅದೇ ರೀತಿ ನಮಗೆ ಕಷ್ಟಗಳಿದೆ, ಸಮಸ್ಯೆ ಇದೆ, ನಾನು ಯಾವುದೋ ಒಂದು ಸ್ಥಳಕ್ಕೆ ಹೋಗಬೇಕು, ಅಲ್ಲಿ ನನಗೆ ಯಾರೂ ಪರಿಚಯ ಇಲ್ಲ, ನನಗೆ ಮೋಸ ಆದರೆ, ವಂಚನೆ ಆದರೆ, ಅವರೇನಾದರೂ ನನಗೆ ಮಾಡಿಬಿಟ್ರೆ, ಈ ರೀತಿಯೆಲ್ಲ ನಮಗೆ ಆತಂಕ ಇದ್ದೇ ಇರತ್ತಲ್ವ ಸ್ನೇಹಿತರೆ. ಆಗ ನಾವು ಮನುಷ್ಯರನ್ನು ಬಲಕ್ಕೆ ಕರ್ಕೊಂಡು ಹೋಗ್ಬೋದು, ಅವರು ಕೂಡ ಅವ್ರು ಮಾಡುವ ಚೇಷ್ಟೆಯಿಂದ ಹೆದರ್ಬೋದು. ನಾವು ಮನುಷ್ಯನಲ್ಲಿ ನಂಬಿಕೆ ಇಡೋದಕ್ಕಿಂತ ಆ ಗುರುವಿನಲ್ಲೇ ಪರಿಪೂರ್ಣವಾಗಿ ಶರಣಾಗಿ ಸಮರ್ಪಣೆಯನ್ನು ಹೊಂದಿ ಅವರೇ ನನ್ನ ಜೊತೆಗಿದ್ದಾರೆ, ಅವರೇ ನನ್ನ ಜೊತೆಗೆ ಬರ್ತಾ ಇದ್ದಾರೆ, ಅಲ್ಲಿ ಎಲ್ಲ ರೀತಿಯಲ್ಲಿ ಅವರು ಒಳ್ಳೆಯದನ್ನು ಮಾಡ್ತಾರೆ, ನಂಗೆ ರಕ್ಷಣೆಯಾಗಿ ನಿಲ್ತಾರೆ, ಅಲ್ಲಿ ಏನೂ ಆಗದೇ ಇರೋ ರೀತಿಯಲ್ಲಿ, ಯಾರಿಂದಲೂ ನನಗೆ ವಂಚನೆ ಆಗದೇ ಇರೋ ರೀತಿಯಲ್ಲಿ ನಮ್ಮನ್ನು ರಕ್ಷಿಸ್ತಾರೆ ಅನ್ನುವ ಭರವಸೆ ನಿಮ್ಮಲ್ಲಿ ದೃಢವಾಗಿದ್ದರೆ ಅದೇ ರೀತಿಯ ಫಲವನ್ನು, ಅದೇ ರೀತಿಯ ಸಹಾಯವನ್ನು, ಅದೇ ರೀತಿಯ ರಕ್ಷಣೆಯನ್ನು ನೀವು ಗುರುವಿನಿಂದ ಪಡಿತೀರ ಸ್ನೇಹಿತರೆ. ಇದು ಕೂಡ ಇವರ ಸಂಕಲ್ಪ ಬಹಳ ದೃಢವಾಗಿತ್ತು, ಅದಕ್ಕೆ ತಕ್ಕ ಹಾಗೆ ಬಾಬಾರವರು ಇವರಿಗೆ ಫಲವನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಇದೇ ರೀತಿ ಇವತ್ತು ಮತ್ತೊಬ್ಬರು ಕೂಡ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕಿದ್ದಾರೆ ಸ್ನೇಹಿತರೆ, ಒಂದು ಫೋಟೋವನ್ನು ಕೂಡ ಹಾಕಿದ್ದಾರೆ. ಆ ಫೋಟೋವನ್ನು ಕೂಡ ನಾನು ಇವತ್ತು ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಅವರು ಕೂಡ ನಾನು ತಿಳಿಸಿದಂತೆ 33 ದಿನಗಳ ಬಾಬಾರವರ ವ್ರತವನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಬೆಳಗ್ಗೆ ಬೇಗನೆ 3 ಗಂಟೆಗೆ ಎದ್ದು ಬಾಬಾರವರ ಪೂಜೆಯನ್ನು ಮಾಡಿ ಒಂದು ದುಂಡು ಮಲ್ಲಿಗೆಯ ಹಾರವನ್ನು ಬಾಬಾರವರ ಕೊರಳಿಗೆ ಹಾಕಿದ್ರಂತೆ. ಆಗ ನಿನ್ನೆ ಹಾಕಿರೋ ವಿಡಿಯೋನ ನೋಡ್ತಾ ನೋಡ್ತಾ ಪೂಜೆಯನ್ನು ಕೂಡ ಮಾಡಿದ್ರಂತೆ ಸ್ನೇಹಿತರೆ. ಅವರಿಗೆ ಯಾವ ರೀತಿ ಬಾಬಾರವರು ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳಿ ಅವರ ಮಾತುಗಳಲ್ಲೇ ನೀವು ಕೇಳಿಬಿಡ್ರಿ ಸ್ನೇಹಿತರೆ.
ನಮಸ್ತೆ ಗಾಯತ್ರಿ ಅವರೇ, ನಂಗೆ ಒಂದು ನಿಮಿಷಕ್ಕೆ ಮೈ ಜುಮ್ ಅಂದ್ಬಿಡ್ತು. ನಿಮ್ಮ ಹತ್ರ ನಾನು ಈ ಖುಷಿನ ಹಂಚ್ಕೊಬೇಕು ಅಂತ ಈ ವಾಯ್ಸ್ ಮೆಸೇಜ್ ಕಳಿಸ್ತಾ ಇದ್ದೀನಿ. ದಿನ ಬೆಳಿಗ್ಗೆನೇ ಎದ್ದು 4:30 ಅಷ್ಟರಲ್ಲಿ 5 ಗಂಟೆ ಅಷ್ಟರಲ್ಲಿ ನಾನು ಪೂಜೆ ಮುಗಿಸ್ತೀನಿ. 33 ದಿವಸದ ವ್ರತ ಮಾಡ್ತಾ ಇದ್ದೀನಲ್ಲ, ಇವತ್ತು ಅಷ್ಟೇ ಪೂಜೆ ಮುಗಿಸಿ ಮಂಗಳವಾರ ಅಲ್ವಾ, ಎಲ್ಲಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋದೆ. ಬಾಗಿಲು ಮುಚ್ಚಿತ್ತು. ಅಲ್ಲಿ ಆ ದೇವಸ್ಥಾನದ ಸುತ್ತ ಬರೀ ಬೇವಿನ ಮರನೇ ಇತ್ತು, ಬರೀ ಬೇವಿನ ಮರನೇ ಇತ್ತು. ಅಲ್ಲಿ ಮರದ ಕೆಳಗಡೆ ಕುತ್ಕೊಂಡು ಬಾಬಾದು ಗಾಯತ್ರಿ ಮಂತ್ರ ಎಲ್ಲ ಹೇಳಿ, ಬಾಬಾ ನೀವೇ ಇದ್ದೀರಾ ನೀವೇ ಇದ್ದೀರಾ ಅಂತ ಅನ್ಕೊಂಡು ಬಂದೆ. ದಿನ ತುಂಬಾನೇ ಖುಷಿಯಾಗಿತ್ತು ಇವತ್ತು. ಖುಷಿ ಅನ್ನೋದಕ್ಕಿಂತ ಒಂಥರ ಸಮಾಧಾನ, ನನ್ಗೆ ಹೇಳಕ್ಕೆ ಸಾಧ್ಯ ಇಲ್ದಿರೋಷ್ಟು ಸಮಾಧಾನ. ನೀವು ಪ್ರತಿ ದಿನ ಬೆಳಿಗ್ಗೆಯಿಂದ ರಾತ್ರಿವರೆಗೂ ನಾನು ನಿಮ್ಮದು ಚಾನಲ್ಸಲ್ಲಿ ಏನು ಹಳೇದು ವಿಡಿಯೋಸ್ ಇದೆ ಅದನ್ನ ನೋಡ್ತಾನೆ ಇರ್ತೀನಿ, ಬಾಬಾದು ಸ್ಮರಣೆ ಮಾಡ್ತಾನೆ ಇರ್ತೀನಿ, ಬಾಬಾದು ನಾಮಜಪ ಹೇಳ್ತಾನೆ ಇರ್ತೀನಿ. ಇವತ್ತು ಏನಾಯ್ತೋ ಏನೋ ಗೊತ್ತಿಲ್ಲ, ಏನೋ ಮೊಬೈಲಲ್ಲಿ ಕೆಲಸ ಮಾಡ್ತಾಯಿದ್ದೆ. ಒಂದು ನಿಮಿಷ ಹಿಂಗೆ ತಲೆ ಎತ್ತಿ ನೋಡಿದ್ರೆ ಬಾಬಾ ಕತ್ತಿಗೆ ಹಾಕಿದ್ದಿದ್ದು ಹಾರ ಬಿದ್ದಿದೆ. ನನಗಿದೆಲ್ಲ ಅಪ್ಪ, ನಂಗೆ ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ನನ್ಗೆ ಇದಕ್ಕಿಂತ ಇನ್ನೇನು ಬೇಕು? ನಂಗೆ ಜೀವನದಲ್ಲಿ ಇನ್ನೇನು ಬೇಡ, ನಂಗೆ ಜನ್ಮ ಸಾರ್ಥಕ ಅನ್ಸ್ಬಿಡ್ತು ಗಾಯತ್ರಿ ಅವರೇ. ಇದೆಲ್ಲ ನಿಮ್ಮ ಚಾನಲಿಂದಾನೆ, ನೀವು ಹೇಳೋ ಮಾತಿಂದಾನೆ. ಇವತ್ತು ಬೆಳಿಗ್ಗೆ 3 ಗಂಟೆಗೆ ಎದ್ದು ನೀವು ಹಾಕಿರೋದು ಆ ವಿಡಿಯೋ ನೋಡಿದೆ ನಾನು. ಎಚ್ಚರ ಆಗ್ಬಿಡುತ್ತೆ, ತುಂಬಾನೇ ಖುಷಿ ಆಯಿತು. ಆ ವಿಡಿಯೋ ಎಲ್ಲ ನೋಡಾದ್ಮೇಲೆ ತುಂಬ ಪಾಸಿಟಿವ್ ಆಗಿದ್ದೆ. ಬಾಬಾ ಬಾಬಾ ಬಾಬಾ, ಪ್ರತಿ ಕ್ಷಣ ನಾನು ಬಾಬಾ ಅಂತ ಇದ್ದೆ. ನಂಗೆ ಇದಕ್ಕಿಂತ ನಂಗೆ ಬೇರೆ ಏನು ಇಲ್ಲ. ಕತ್ತಿಂದ, ಬಾಬನ್ ಕತ್ತಿಂದಾನೇ ಹಾರ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಂಗೆ ಇನ್ನೇನು ಬೇಕು ಹೇಳಿ. ಇದಕ್ಕೆ ನಿಮ್ಗೆ ಅನಂತ ಧನ್ಯವಾದಗಳು. ನಂಗೆ ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ಗಾಯತ್ರಿ ಅವರೇ. ಧನ್ಯೋಸ್ಮಿ ನಾನು.
ಸಾಯಿರಾಮ್ ಗಾಯತ್ರಿ ಅವರೇ, ತುಂಬ ಖುಷಿ ಆಗ್ತಿದೆ. ಖುಷಿ ವಿಷಯ ಅದು ನನಗೆ ಗೊತ್ತಿಲ್ಲ. ನನ್ನ ಲೈಫಲ್ಲಿ ನಂಗೆ ಇಷ್ಟೆಲ್ಲ ನಾನು ಖುಷಿ ಖಂಡಿತ ಪಟ್ಟಿಲ್ಲ. ಇವಾಗ ಏನು ಮುಟ್ಟಿದ್ರು ಚಿನ್ನ ಆಗುತ್ತೆ ಅಂತಾರಲ್ಲ, ಆ ಥರ ಇದೆ. ನೀವು ಹೇಳಿರೋ ಪ್ರತಿಯೊಂದು ಪರಿಹಾರ ಕೂಡ ಮಾಡ್ತಾ ಇದ್ದೀನಿ. ಅದು ನೀವು ನಂಗೆ ಹೆಂಗೆ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಇವತ್ತು ಬರಿತೀನಿ, ನಾಳೆಗೆ ಹೋಗ್ತಾ ಇದೆ. ನೀವು 33 ದಿನ ಉಪ್ಪು ಮತ್ತು ಸಾಸಿವೆಯಲ್ಲಿ ದೃಷ್ಟಿ ತೆಗಿಯೋಕ್ಕೆ ಹೇಳಿದ್ದೀರಾ, ಅದನ್ನು ಪ್ರತಿದಿನ ಮಾಡ್ತಾ ಇದ್ದೀನಿ. ಪ್ರತಿದಿನ ಸಾಯಿ ಗಾಯತ್ರಿ ಮಂತ್ರ ಹೇಳಿ ಮಲ್ಗೋಕ್ಕಿಂತ ಮುಂಚೆ ನೀರು ಕುಡಿತಾ ಇದ್ದೀನಿ. ಆ್ಯಂಡ್ ಪೇಪರಲ್ಲಿ ಒಂದು 3 ನಮ್ಮದು ಬೇಡಿಕೆನ ಬರೆದು ದಿಂಬು ಕೆಳಗಡೆ ಇಟ್ಕೊಂಡು ಬೆಳಿಗ್ಗೆ ಎದ್ದು ಸುಟ್ಟು ಹಾಕಬೇಕು ಅಂತ ಹೇಳಿದ್ರಿ, ಅದನ್ನು ಮಾಡ್ತಾ ಇದ್ದೀನಿ. ಅದರಲ್ಲೂ ಆಲ್ರೆಡಿ ನನಗೆ ಅದು ಫಲ ಸಿಕ್ಬಿಡ್ತು. ಹೆಂಗಿದೆ ಅಂದರೆ ನನಗೆ ಇವಾಗ ತುಂಬ ಖುಷಿ ಆಗುತ್ತೆ, ನಂಗೆ ಹೇಳೋಕ್ಕೆ ಸಾಧ್ಯ ಇಲ್ಲ. ನನಗೆ ಟೀಚರ್ ಕೆಲಸಕ್ಕೆ ಇವತ್ತು ಹೋದ ಗುರುವಾರ ಪೂಜೆ ಮಾಡಿ ಬಾಬಾದು ಆರತಿ ಮಾಡಿ ಕುತ್ಕೊಂಡೆ. ಅವರೇ ಫೋನ್ ಮಾಡಿಬಿಟ್ಟು ಬನ್ನಿ ಸೋಮವಾರ ಅಂದರು. ಇವತ್ತು ಹೋದೆ. ನಾನು ಹೋಗಿದ ತಕ್ಷಣ ಒಳಗಡೆ ಆ ರೂಮಲ್ಲಿ, ಪ್ರಿನ್ಸಿಪಲ್ದು ರೂಮಲ್ಲಿ ಬಾಬಾದು ವಿಗ್ರಹ ಎಷ್ಟು ಚೆನ್ನಾಗಿದೆ ಗೊತ್ತಾ, ಜೊತೆಗೆ ಬಾಬಾದು ಫೋಟೋ. ಆ ಫೋಟೋ ಹೆಂಗಿದೆ ಅಂದರೆ ನನ್ನ ಕಡೆನೇ ಅವರು ಹಿಂಗೆ ಕೈ ತೋರಿಸಿ ಆಶೀರ್ವಾದ ಮಾಡ್ತಾ ಇದ್ದಾರೆ. ನಾನು ಹೇಳಿದೆ, ಬಾಬಾ ನನಗೆ 10,000 ರೂಪಾಯಿ ಸಂಪಾದನೆ ಬೇಕು, ಬಟ್ ನನ್ನ ಯೋಗ್ಯತೆಗೆ ಏನು ನಿಮ್ಗೆ ಅನಿಸುತ್ತೋ ಅದನ್ನು ಅವ್ರ ಬಾಯಿಂದ ಹೇಳಿಸಿ ಅಂದೆ. ಅವರು 8,500 ಕೊಡ್ತೀವಿ ನಿಮಗೆ, ಬನ್ನಿ ಕೆಲಸಕ್ಕೆ, ಅಪಾಯಿಂಟ್ಮೆಂಟ್ ಲೆಟರ್ ಎಲ್ಲ ರೆಡಿ ಇದೆ, ಕೊಡ್ತೀವಿ ಅಂತ ಹೇಳಿದ್ರು. ಸರಿ ಬಾಬಾ ನಿಮ್ಮ ಇಚ್ಛೆ, ನಾನು ಕೆಲಸ ಮಾಡ್ತೀನಿ ಅಂದ್ಕೊಂಡು ಬಂದೆ. ಕೆಲಸ ಸಿಕ್ತು. ಆ್ಯಂಡ್ ನಾನು ನಿಮ್ಗೆ ಹೇಳಿದೆ ಅಲ್ವಾ, ಮನೇಲೇ ಒಂದು ಕೆಲಸ ಮಾಡ್ತಾಯಿದ್ದೀನಿ ಅಂತ, ಅದರಲ್ಲೂ ಕೂಡ ಸಹ ನನಗೆ ಒಂದು ಸಂಪಾದನೆ ಆಗ್ತಾಯಿದೆ. ಆ್ಯಂಡ್ ನಾನು ಸಂಪಾದನೆ ಮಾಡೋದ್ರ ಜೊತೆಗೆ ನಾನು ನನ್ನ ಅಂಡರಲ್ಲಿ ಯಾರು ಜಾಯ್ನ್ ಆಗ್ತಿದ್ರೋ ಅವ್ರಿಗೂ ಸಂಪಾದನೆ ಮಾಡೋದಕ್ಕೆ ನಾನು ಸಹಾಯ ಮಾಡ್ತಾಯಿದ್ದೀನಿ. ನಿನ್ನೆ ಒಂದೇ ದಿನಕ್ಕೆ 12,000 ಮಾಡಿದ್ದೀನಿ. ನಂಗೆ ನಿಜವಾಗ್ಲೂ ಇದು ಒಂದು ನಿಮ್ಮ ಯೂಟ್ಯೂಬ್ ಚಾನಲು, ನಿಮ್ಮ ಸಂದೇಶಗಳು ನನಗೆ ಅದು ಹೆಂಗೆ ಬಂದಿದೆ ನನ್ನ ಲೈಫಲ್ಲಿ ಅಂದರೆ ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗ್ತಾಯಿಲ್ಲ. ಅಷ್ಟು ನಂಗೆ ಒಳ್ಳೇದಾಗ್ತಿದೆ. ನಾನು ನಿಜ ಚಿರಋಣಿ ಆಗಿರ್ತೀನಿ ನಿಮ್ಮ ಚಾನಲ್ಗಾಗಿರ್ಬೋದು, ನಿಮ್ಮ ಸಂದೇಶಕ್ಕಾಗಿರ್ಬೋದು, ಬಾಬಾಗಾಗಿರ್ಬೋದು. ಆ್ಯಂಡ್ ಪ್ರತಿದಿನ ನೀವು ಬೆಳಗಿನ ಜಾವ ಎದ್ದು ಬಾಬಂದು ಗಾಯತ್ರಿ ಮಂತ್ರ ಬರೀರಿ ಅಂತ ಹೇಳಿದ್ದೀರಾ, ಅದು ಕೂಡ ನಾನು ಗುರುವಾರದಿಂದ ಸ್ಟಾರ್ಟ್ ಮಾಡ್ತೀನಿ. ಎಲ್ಲದಕ್ಕೂ ನಂಗೆ ಅನ್ನಿಸ್ತಾ ಇತ್ತು, ಈ ಯಾವುದನ್ನೇ ಒಂದು ಹೊಸ ವಿಷಯ ಸ್ಟಾರ್ಟ್ ಮಾಡಿದ್ರು ಎಷ್ಟು ದಿವಸ ಮಾಡ್ತೀವಿ, ಇಂಟ್ರೆಸ್ಟ್ ಇರೋವರೆಗೂ ಅಷ್ಟೇ, ಆಮೇಲೆ ಬಿಟ್ಬಿಡ್ತೀವಿ ಅಂತ ಅನ್ನಿಸ್ತಾ ಇತ್ತು. ಆದರೆ ಇವಾಗ ಇದು ಬಾಬಂದು ಪೂಜೆ, ಇದಕ್ಕೆ ಯಾವತ್ತೂ ಕೊನೆಯೇ ಇಲ್ಲ. ಪ್ರತಿದಿನ ಎದ್ದ ತಕ್ಷಣ ನಾನು ಏನಾದರೂ ಬಾಬನ್ಗೆ ನೈವೇದ್ಯ ಇಡ್ತೀನಿ, ಫಸ್ಟು ಪೂಜೆ ಮುಗಿಸ್ತೀನಿ, ಪ್ರತಿದಿನ ದೀಪ ಹಚ್ತಾ ಇದ್ದೀನಿ. ಮನ್ಸಿಗೆ ತುಂಬ ಖುಷಿ ಆಗ್ತಿದೆ ಗಾಯತ್ರಿ ಅವರೇ. ನಮ್ಮಂಥ ಎಷ್ಟೋ ಜನಕ್ಕೆ ನಿಮ್ಮ ಸಂದೇಶಗಳು ಇನ್ನೂ ತಲುಪಬೇಕು, ತಲುಪಲಿ. ನಿಮಗೆ ಅನಂತ ಧನ್ಯವಾದಗಳು ನಿಮಗೆ, ಬಾಬಾಗೆ.
ನನ್ನ ಇಡೀ ಜೀವನದಲ್ಲಿ ನಾನು ತುಂಬ ಅವಮಾನಗಳನ್ನ ಎದುರಿಸಿದ್ದೀನಿ. ಯಾರಿಗೂ ಬೇಡವಾಗ್ದಿರೋರಿಗೂ ಸಹ ಬಾಬಾರವರಿಗೆ ಬೇಕಾಗ್ತಾರೆ. ಬಾಬಾರವರು ಅಂಥವರನ್ನೂ ಕೂಡ ತಮ್ಮ ಭಕ್ತರಾಗಿ ಮಾಡ್ಕೊತಾರೆ ಅಂತ ನಿಮ್ಗೆ ಎಷ್ಟೋ ವಿಡಿಯೋದಲ್ಲಿ ಹೇಳಿದ್ದೀರಾ. ಆ ಮಾತು ಸತ್ಯ ಆಯಿತು. ಇವತ್ತಿಗೆ ನಾನು ಗೆದ್ದೆ, ನನ್ನ ಜನ್ಮ ಸಾರ್ಥಕ ಅನಿಸ್ಬಿಡ್ತು. ಮನುಷ್ಯರು ಯಾರು ನನ್ನನ್ನು ಬೇಡ ಅಂದರೂ ಪರವಾಗಿಲ್ಲ, ನನ್ನ ಬಾಬಾ ನನ್ನನ್ನು ಒಪ್ಕೊಂಡ್ರು. ನೀವು ಹೇಳ್ದಂಗೆ ನನ್ನ ತಾಳ್ಮೆಗೆ ವರ ಕೊಟ್ಟಿದ್ದಾರೆ. ನಾವು ಕೇಳ್ದಾಗ ಬಾಬಾ ಕೊಡಲ್ಲ, ಬಾಬಾ ಕೊಡೋ ಸಮಯದವರೆಗೂ ನಾವು ಕಾಯಬೇಕು. ತುಂಬ ತಾಳ್ಮೆ ಅನ್ನೋದು ಕಲಿತಾ ಇದ್ದೀನಿ. ಏನೇ ಆದರೂ ಬಾಬಾ ಕೊಡ್ತಾರೆ, ಒಳ್ಳೇದಾದರೂ ಬಾಬಾ, ಕೆಟ್ಟದಾದರೂ ಬಾಬಾ. ಒಳ್ಳೇದು ಸಿಗ್ಬೇಕಂದ್ರೆ ಬಾಬಾ ಕೊಡ್ತಾರೆ. ಎಷ್ಟು ಮಟ್ಟಕ್ಕೆ ನಾನು ಬದಲಾಗಿದ್ದೀನಿ ಅಂದರೆ ನಂಗೆ ಹೇಳೋಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮಿಂದನೇ. ನಿಮ್ಗೆ ಅದೆಷ್ಟು ಕೋಟಿ ನಮಸ್ಕಾರ ಹೇಳಿದ್ರು ಕಡಿಮೆನೆ. ನಿಮ್ಮ ಚಾನಲಿಂದ ನೀವು ಬಾಬಾ ಬಗ್ಗೆ ಇಷ್ಟೆಲ್ಲ ಹೇಳೋದ್ರಿಂದನೇ ನಂತರ ಎಷ್ಟೋ ಕೋಟಿ ಜನ ಬದಲಾಗ್ತಾ ಇದ್ದಾರೆ. ಇವತ್ತು ನನ್ನ ಜನ್ಮ ಸಾರ್ಥಕ ಅನ್ನಿಸ್ತು. ನಾನು ನಿಜ ನಿಮ್ಮನ್ನು ಅದೆಷ್ಟು ನೆನ್ಸ್ಕೊತೀನೋ ನನಗೆ ಗೊತ್ತು. ಏನೋ ಹೇಳಕ್ಕೆ ಸಾಧ್ಯ ಆಗದಿರೋಷ್ಟು ನೆಮ್ಮದಿ ಇದೆ ಜೀವನದಲ್ಲಿ. ಇದೆಲ್ಲ ನಿಮ್ಮಿಂದನೇ ಸಾಧ್ಯ ಆಗಿದ್ದು.
ಕೆಲವರಿಗೆ ಇನ್ನೂ ಅನುಮಾನ ಇದೆ, ಬಾಬಾರವರು ನಮ್ಮ ಜೊತೆ ಮಾತಾಡ್ತಾರ, ನಮಗೆ ಸ್ಪಂದಿಸ್ತಾರ, ನಮಗೆ ರಕ್ಷಣೆ ಕೊಡ್ತಾರ, ನಾವು ಕರೆದ್ರೆ ಅವ್ರು ನಮ್ಮ ಜೊತೆಗೆ ಬರ್ತಾರ ಅಂತೇಳಿ. ಕರೆದಾದ್ರೂ ಒಮ್ಮೆ ನೋಡಿ, ಆಗ್ಲಾದ್ರೂ ನಿಮಗೆ ತಿಳಿಯುತ್ತಲ್ವ? ಆ ನಂಬಿಕೆ ವಿಶ್ವಾಸ ನಿಮ್ಮಲ್ಲಿರಬೇಕು, ಆ ಭಾವವನ್ನು ಹೊಂದಿ ನೀವು ಕರಿಬೇಕು. ಏನೋ ಅವ್ರು ಹೇಳಿದ್ರು ಅಂತೇಳಿ ನಾನು ಕರಿತಾ ಇದ್ದೀನಿ ಅಂದರೆ ಅವ್ರು ಬರೋದಿಲ್ಲ ಸ್ನೇಹಿತರೆ. ಆ ಸಾಹಸ ಮಾತ್ರ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಮರ್ಯಾದೆ ಇಲ್ಲದೆ ಇರೋ ಜಾಗದಲ್ಲಿ ನಾವು ಕೂಡ ಹೋಗಲ್ಲ ಅಂದಮೇಲೆ ಆ ಗುರುವು ಬರಲಿಕ್ಕೆ ಸಾಧ್ಯನಾ? ಒಮ್ಮೆ ಯೋಚಿಸ್ರಿ. ಹಾಗಾಗಿ ಆ ಗುರುವಿಗೆ ಬೇಕಾದ ಸಮರ್ಪಣೆಯ ಭಾವವನ್ನು, ಶುದ್ಧವಾದ ಭಕ್ತಿಯನ್ನು ಕೊಟ್ಟು ಅವರ ಪಾದಗಳಿಗೆ ಶರಣಾಗ್ರಿ. ನಿಮ್ಮ ಕಷ್ಟಗಳಾಗಿರ್ಬೋದು, ನಿಮ್ಮ ಸಮಸ್ಯೆಗಳಾಗಿರ್ಬೋದು, ಯಾವ ಭಾರವನ್ನೇ ಆಗಲಿ ಅವರ ಪಾದಗಳ ಮೇಲೆ ಹಾಕ್ರಿ. ನೀವು ಎಂಥದ್ದೇ ಪಾಪ ಹಿಂದೆ ಮಾಡಿರಲಿ, ಅದನ್ನು ಕೂಡ ಅದಕ್ಕೂ ಕೂಡ ಪಶ್ಚಾತ್ತಾಪ ಪಟ್ಟು ಬಾಬಾನ ಪಾದಗಳಲ್ಲಿ ಆ ತಪ್ಪನ್ನು ಒಪ್ಪಿಸಿ ಶರಣಾಗಿ ನೋಡಿ. ನೀವು ಎಂತಹ ಮೂರ್ಖತನ ಮಾಡಿ ಪ್ರಶ್ನೆ ಮಾಡಿದ್ದೀರಿ ಗುರುವಿಗೆ ಅಂತ ಹೇಳಿ ಸ್ನೇಹಿತರೆ. ಯಾರಿಂದನಾದರೂ ನಾವು ಏನನ್ನಾದರೂ ನಿರೀಕ್ಷೆ ಮಾಡ್ತಿದ್ದೀವಿ ಅಂದರೆ ಅದಕ್ಕೆ ಅರ್ಹರ ನಾವು ಅಂತ ಹೇಳಿ ಕೊಡ್ತಾರೆ ಜನರು ಅಲ್ವಾ? ಅದನ್ನು ಕೂಡ ಯೋಚಿಸುವ ಜನರಿದ್ದಾರೆ ಅಂದಮೇಲೆ ಆ ಗುರುವು ನಾವು ಎಂಥದ್ದೇ ಪಾಪಗಳು ಮಾಡಿರಲಿ, ಎಂಥದ್ದೇ ತಪ್ಪುಗಳನ್ನು ಮಾಡಿರಲಿ, ಒಮ್ಮೆ ಅವರ ಪಾದಗಳಲ್ಲಿ ಪಶ್ಚಾತ್ತಾಪ ಪಟ್ಟು ಶರಣಾಗಿ, ನಾನು ಇನ್ನೆಂದಿಗೂ ಆ ಥರ ತಪ್ಪುಗಳನ್ನು ಮಾಡೋದಿಲ್ಲ ಬಾಬಾ, ಒಮ್ಮೆ ನನ್ನನ್ನು ಕ್ಷಮಿಸ್ಬಿಡ್ರಿ, ನಿಮ್ಮ ಭರವಸೆಗಳಲ್ಲಿ ವಿಶ್ವಾಸವನ್ನಿಟ್ಟು ನಾನು ಶರಣಾಗಿದ್ದೀನಿ, ನನ್ನನ್ನು ರಕ್ಷಿಸ್ರಿ, ಕಾಪಾಡ್ರಿ ಅಂತ ಹೇಳಿ ನೀವು ಅವರ ಪಾದಗಳಿಗೆ ಶರಣಾಗಿ ನೋಡ್ರಿ, ಸಮರ್ಪಣೆಯಾಗಿ ನೋಡ್ರಿ. ನೀವು ಎಂಥದ್ದೇ ಸಮಸ್ಯೆಯ ಸುಳಿಗೆ ಸಿಲುಕಿರಲಿ, ಎಂಥದ್ದೇ ತಪ್ಪುಗಳನ್ನು ಮಾಡಿರಲಿ, ಬಾಬಾರವರು ಅವರ ಭರವಸೆಗಳಂತೆ, ಅವರು ನಮಗೆ ಕೊಟ್ಟಿರುವ ಭರವಸೆಗಳಂತೆ ನಮ್ಮನ್ನು ರಕ್ಷಿಸ್ತಾರೆ, ಕಾಪಾಡ್ತಾರೆ. ನಮ್ಮ ಹಾಗೂ ನಮ್ಮ ಕುಟುಂಬದ ಸಂಪೂರ್ಣ ಭಾರವನ್ನು ಅವರು ಭರಿಸಿ ನಮಗೆ ರಕ್ಷಣೆ ಕೊಡ್ತಾರೆ, ಹಾಗೆ ನಮಗೆ ಮಾರ್ಗದರ್ಶನ ಕೊಡ್ತಾರೆ, ಹಾಗೆ ನಮ್ಮ ಜೊತೆಗೆ ನಮ್ಮ ಕೈ ಹಿಡಿದು ನಡೆಸ್ತಾರೆ. ಸ್ನೇಹಿತರೆ, ವಿಶ್ವಾಸ ನಿಮಗಿದ್ರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.